ಭೂಮಾಪನ ಕಂದಾಯ ವ್ಯವಸ್ಥೆ ಮತ್ತು ಭೂ ದಾಖಲೆಗಳ ಇಲಾಖೆ ಹಾಗೂ ಪೌರಾಡಳಿತ ಇಲಾಖೆ ವತಿಯಿಂದ ಮೈಸೂರಿನಲ್ಲಿಂದು ಆಯೋಜಿಸಿದ್ದ ನಕ್ಷಾ ಯೋಜನೆಗೆ ಶಾಸಕ ಜಿ.ಟಿ ದೇವೇಗೌಡ ಚಾಲನೆ ನೀಡಿದರು. ನಗರ ಪ್ರದೇಶಗಳಲ್ಲಿನ ಆಸ್ತಿಗಳಿಗೆ ಭೂದಾಖಲೆ ರಚಿಸುವ ಉದ್ದೇಶದಿಂದ ನಕ್ಷಾ ಯೋಜನೆ ವಿನ್ಯಾಸಗೊಳಿಸಲಾಗಿದೆ. ಈ ವೇಳೆ ವಿಧಾನ ಪರಿಷತ್ ಸದಸ್ಯ ಮಂಜೇಗೌಡ, ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಸೈಟ್ಗಳಿದೆ, ಅದು ನಾವು ಇದನ್ನ ಇಲ್ಲಿ ನೋಡಿಕೊಂಡು ಒಂದು ಕೆಲಸಕ್ಕೆ ನಾವು ಕಡಿವಾಣ.
ಜಿ.ಟಿ ದೇವೇಗೌಡ, ನಗರ ಪ್ರದೇಶದ ಮನೆ ಮತ್ತು ಆಸ್ತಿಗಳನ್ನು ಸರ್ವೆ ನಡೆಸಿ ದಾಖಲೆ ನೀಡುವ ಕುರಿತು ತಹಶೀಲ್ದಾರ್ ಸೇರಿದಂತೆ ಹಲವು ಅಧಿಕಾರಿಗಳೊಂದಿಗೆ ಈಗಾಗಲೇ ಚರ್ಚೆ ನಡೆಸಲಾಗಿದೆ. ನಕ್ಷಾ ಯೋಜನೆ ಅಳವಡಿಸಿಕೊಳ್ಳುವುದರಿಂದ ಭೂದಾಖಲೆ ಇಲ್ಲದ ಸ್ಥಳದಲ್ಲಿ ಮನೆ ನಿರ್ಮಾಣ ಸೇರಿದಂತೆ ವಿವಿಧ ವ್ಯಾಜ್ಯಗಳು ಬಗೆಹರಿಯಲಿವೆ ಎಂದು ತಿಳಿಸಿದರು.
ಮೂಲಕ PR ದಾಖಲಾತಿಯನ್ನ ಮನೆ ಮನೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ ಅಂತೇಳಿ ಎಲ್ಲ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ.
ಅನುಕೂಲಗಳು ಗೊತ್ತಾಗ
ಮೈಸೂರಿನ ಪ್ರಾದೇಶಿಕ ಭೂ ದಾಖಲೆಗಳ ಜಂಟಿ ನಿರ್ದೇಶಕ ಇ ಪ್ರಕಾಶ್, ಕೇಂದ್ರ ಸರ್ಕಾರದ ಗ್ರಾಮೀಣಾಭಿವೃದ್ಧಿ ಮತ್ತು ಭೂ ಸಂಪನ್ಮೂಲ ಸಚಿವಾಲಯದ ಆದೇಶದಂತೆ 26 ರಾಜ್ಯಗಳು ಮತ್ತು 3 ಕೇಂದ್ರಾಡಳಿತ ಪ್ರದೇಶಗಳ ನಗರಗಳಲ್ಲಿ ಆಸ್ತಿಗಳನ್ನು ಹೊಸದಾಗಿ ಭೂಮಾಪನ ಮಾಡಿ ಆಸ್ತಿ ಪತ್ರಗಳನ್ನು ಸೃಜಿಸಲಾಗುತ್ತಿದೆ ಎಂದು ತಿಳಿಸಿದರು.
ಮಾಡಿ ನಕ್ಷೆಯನ್ನ ತಯಾರು ಮಾಡಿ ನಿಮ್ಮ ಆಸ್ತಿಗೆ ಮಾಲೀಕತ್ವವನ್ನ ನಿರ್ಧರಿಸಿ ನಾವೊಂದು ದಾಖಲೆಯನ್ನ ಪ್ರಮಾಣ ಪತ್ರವನ್ನ ಕೊಡುವುದು ಒಂದು ಮುಖ್ಯವಾದಂತಹ ಒಂದು ಉದ್ದೇಶ. ಇದು ಜನರಿಗೆ ಅನುಕೂಲ ಆಗ್ತದೆ.